ನಿಲ್ದಾಣದಲ್ಲಿ ರೈಲು ಅಪಘಾತವಾಗಿ ಹತ್ತು ಜನರು ಮೃತಪಟ್ಟಿದ್ದಾರೆ ಎಂದು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ ಅಗ್ನಿಶಾಮಕ ದಳದ ಅಣುಕು ಪ್ರದರ್ಶನ ತಂಡ ಅಣುಕು ಕಾರ್ಯಾಚರಣೆ ಅಂಗವಾಗಿ ನೀಡಿದ ಸಂದೇಶವನ್ನ ನೈಜ ಮಾಹಿತಿ ಎಂದು ಭಾವಿಸಿದ ಜಿಲ್ಲಾಡಳಿತ ಹೈ ಅಲರ್ಟ್ ಘೋಷಿಸಿ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿ ಪೆಚ್ಚಾದ ಘಟನೆ ಶನಿವಾರ ನಡೆದಿದೆ. ಅಪಘಾತ ಮತ್ತು ನಂತರದ ಪರಿಹಾರ ಕಾರ್ಯಾಚರಣೆಗಳ ಸಿದ್ಧತೆಯ ಅಣುಕು ಪ್ರದರ್ಶನವನ್ನು ನಡೆಸುವ ಬಗ್ಗೆ ಎನ್ಡಿಆರ್ಎಫ್ ಅಗ್ನಿಶಾಮಕ ದಳದ ತಂಡ ಜಂಟಿಯಾಗಿ ಶನಿವಾರ ಅಣುಕು ಪ್ರದರ್ಶನ ಏರ್ಪಡಿಸಿರುವ ಬಗ್ಗೆ ಜಿಲ್ಲಾಡಳಿತಕ್ಕೆ ಮುಂಚಿತವಾಗಿಯೇ ಮಾಹಿತಿ ನೀಡಿತ್ತು. ಶನಿವಾರ ಬೆಳಗ್ಗೆ ರೈಲು ನಿಲ್ದಾಣದಲ್ಲಿ ಅಪಘಾತವಾದ ರೈಲು ಬೋಗಿಯಲ್ಲಿ ಸಿಲುಕಿದ ಪ್ರಯಾಣಿಕರನ್ನ ಹೊರತೆಗೆಯುವ, ಗಾಯಾಳುಗಳನ್ನ ಏಣಿ ಬಳಸಿ ಕೆಳಗಿಳಿಸುವ ಅಣುಕು ಪ್ರದರ್ಶನ ಆರಂಭಿಸಲಾಯಿತು. ಅಣುಕು ಕಾರ್ಯಾಚರಣೆಯ ಭಾಗವಾಗಿ ನಿಯೋಜಿತ ಸಿಬ್ಬಂದಿ ಜಿಲ್ಲಾಡಳಿತಕ್ಕೆ ದೂರವಾಣಿ ಕರೆ ಮಾಡಿ ಸಕಲೇಶಪುರ ರೈಲು ನಿಲ್ದಾಣದಲ್ಲಿ ರೈಲು ಅಪಘಾತವಾಗಿ ಹತ್ತು ಜನರು ಮೃತರಾಗಿದ್ದಾರೆ ಎನ್ನುವ ಸಂದೇಶ ರವಾನಿಸಿದರು. ಆದರೆ ಅಣುಕು ಸಂದೇಶವನ್ನ ನೈಜವೆಂದು ಭಾವಿಸಿದ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ತಕ್ಷಣವೇ ಸ್ಥಳಕ್ಕೆ ತೆರಳುವಂತೆ ಸಕಲೇಶಪುರ ತಹಶೀಲ್ದಾರ್ ಮೇಘನಾ ಹಾಗೂ ಉಪವಿಭಾಗಾಧಿಕಾರಿ ಶ್ರುತಿಯವರಿಗೆ ಸೂಚಿಸಿದರು. ವೈದ್ಯಕೀಯ ಪರಿಹಾರ ಸಾಮಗ್ರಿ ಹಾಗೂ ವೈದ್ಯಕೀಯ ಸಿಬ್ಬಂದಿಯನ್ನ ಕಳಿಸುವಂತೆ ಡಿಎಚ್ಒಗೆ ಸೂಚಿಸಿದರು. ಇದರಿಂದ ಸುತ್ತಮುತ್ತಲಿನಲ್ಲಿದ್ದ ನೂರ ಎಂಟು ಆಂಬ್ಯುಲೆನ್ಸ್ಗಳು ರೈಲ್ವೆ ನಿಲ್ದಾಣದ ಕಡೆಗೆ ವೇಗವಾಗಿ ಧಾವಿಸಿದ್ವು. ಅಧಿಕಾರಿಗಳು ಸ್ಥಳ ತಲುಪಿದಾಗ ಅಲ್ಲಿ ನೈಜ ಅಪಘಾತ ಆಗಿಲ್ಲ, ಅದೊಂದು ಅಣುಕು ಪ್ರದರ್ಶನ ಎನ್ನುವುದು ಗೊತ್ತಾಯಿತು. ಅಷ್ಟರಲ್ಲಿ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರು ನಿಲ್ದಾಣ ತಲುಪಿದರು. ಆರಂಭದಲ್ಲಿ ಭಾರೀ ಅಪಘಾತ ಸಂಭವಿಸಿದ ಅಪಘಾತದಲ್ಲಿದ್ದ ಅಧಿಕಾರಿಗಳು ಅಲ್ಲಿ ನಡೆದಿದ್ದು ಅಣುಕು ಪ್ರದರ್ಶನ ಎಂದು ತಿಳಿದ ನಂತರ ನಿಟ್ಟುಸಿರು ಬಿಟ್ಟರು. ಸಂವಹನ ಕೊರತೆಯಿಂದಾಗಿ ಅಣುಕು ಪ್ರದರ್ಶನದಲ್ಲಿ ಜಿಲ್ಲಾಡಳಿತದ ತುರ್ತು ಸಂದರ್ಭದ ಸಿದ್ಧತೆಯ ವೇಗವು ಪರೀಕ್ಷೆಗೊಳಪಟ್ಟಿತು.
ನಮ್ಮ ಸಕಲೇಶ್ಪುರ ರೈಲ್ವೆ ಸ್ಟೇಷನಲ್ಲಿ ಸೌತ್ ವೆಸ್ಟರ್ನ್ ರೈಲ್ವೇಸ್ ಮೈಸೂರು ಅವರು N D R F team ಜೊತೆಗೆ ಒಂದು ಟ್ರೈನ್ ಎಕ್ಸ್ ಆಕ್ಸಿಡೆಂಟ್ ಆದಾಗ ಯಾವ ರೀತಿ ಅವ್ರನ್ನ ವೆಕೇಟ್ ಮಾಡ್ಬೇಕು, ಟ್ರೈನ್ ಆಕ್ಸಿಡೆಂಟ್ ಆದಾಗ ಹೆಂಗೆ ಅವ್ರನ್ನ ಅಲ್ಲಿಂದ ರಕ್ಷಿಸಬೇಕು ಅನ್ನೋದನ್ನ ಒಂದು ಮಾಕ್ ಡ್ರಿಲ್ ಎಕ್ಸಸೈಸ್ ಮಾಡಿದ್ದಾರೆ. ಸೊ ಇದನ್ನ ಇಲ್ಲಿ ನಡೀತಾ ಇದೆ. ಎಕ್ಸಸೈಸ್ ಟೈಮಲ್ಲಿ ಒಂದು ಫೋನ್ ಬಂತು. ಸೊ ಮೇಡಮ್ ಸಹ ಕನ್ಫರ್ಮೇಷನ್ಗೆ ಪ್ಲಸ್ ಮಾಕ್ ಡ್ರಿಲ್ ನೋಡೋದಕ್ಕೆ ಅಂತ ಬಂದರು.
ಈ ಸಂದರ್ಭದಲ್ಲಿ ಎನ್ಡಿಆರ್ಎಫ್ನ ಸೇಂತಿಲಾಲ್, ನೈಋತ್ಯ ರೈಲ್ವೆ ಎಡಿಆರ್ಎಂ ಕವಿತಾ ಸೇರಿದಂತೆ ಇತರರಿದ್ದರು.